ಏನು ಧರ್ಮಸ್ಥಳದಲ್ಲಿ ನಡೆಯಲಾಗಿದೆ ಅಂತ ಹೇಳಲಾಗ್ತಿರುವಂತಹ ಒಂದಷ್ಟು ಹತ್ಯೆಗಳ ಪ್ರಕರಣ ದಿನದಿಂದ ದಿನಕ್ಕೆ ರೋಚಕತೆಯನ್ನು ಪಡ್ಕೊಳ್ತಾ ಇದೆ, ಸಾಕಷ್ಟು ತಿರುವುಗಳನ್ನು ಪಡ್ಕೊಳ್ತಾ ಇದೆ, ಒಂದಷ್ಟು ಬೆಳವಣಿಗೆ ಕೂಡ ನಡೀತಾ ಇದೆ. ಈ ನಡುವೆ ನಮ್ಮ ಜೊತೆ ಈ ವಿಚಾರವಾಗಿ ಮಾತನಾಡೋಕ್ಕಾಗಿ ವಕೀಲರಾಗಿರುವಂತಹ Surya mukundaraj ಅವರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ಮೊದಲನೇದಾಗಿ ಪ್ರಕರಣವನ್ನ ತಾವು ಈಗಾಗಲೇ ಏನು ನೋಡ್ತಾ ಇದ್ದೀರಾ, ದಿನದಿಂದ ದಿನಕ್ಕೆ ಒಂದಷ್ಟು ಅಪ್ಡೇಟ್ಸ್ಗಳು ದೊರೀತಾ ಇದೆ. ಈ ಒಂದು ಪ್ರಕರಣವನ್ನ ತಾವು ಇಷ್ಟು ದಿನ ನಡೆದು ನಡೆದು ಬಂದಂತಹ ಹಾದಿಯನ್ನು ನೋಡಿದಾಗ ತಮ್ಮ ಪ್ರತಿಕ್ರಿಯೆ ಏನು ಸರ್ ಇದ್ರ ಬಗ್ಗೆ?
ಈಗ ಒಟ್ಟಾರೆ ಎಸ್ ಐ ಟಿಯಿಂದ ಆತ ಹೇಳಿರುವಂಥ ಜಾಗಗಳನ್ನ ಗುರುತು ಮಾಡಿ ಅಲ್ಲಿ ಶವವನ್ನು ಹುಡುಕುವಂಥದ್ದು, ಅಸ್ಥಿಪಂಜರಕ್ಕಾಗಿ ಹುಡುಕುವಂಥದ್ದು ಮಾಡ್ತಾ ಇದ್ದಾರೆ.
Yes sir.
ಅದರಲ್ಲಿ ಒಂದು ಕಡೆ ಆರನೇ ಪಾಯಿಂಟಲ್ಲಿ ಅಸ್ಥಿಪಂಜರ ಮೊದಲನೇ ಸಿಕ್ಕಿದೆ.
Hmm hmm
ಅದಾದಮೇಲೆ ಮೊನ್ನೆ ಇನ್ನೊಂದು ಕಡೆ ಒಂದು ಪುರುಷನ ಒಂದು ದೇಹ, ಅಂದರೆ ಅರ್ಧ ಕೊಳ್ತಿರುವಂಥ ದೇಹ ಒಂದು ಸಿಕ್ಕಿದೆ.
right sir. Yes.
So ಈಗ ಒಟ್ಟಾರೆ ಆತ ಹೇಳಿರೋದು ನೂರಾರು ಶವಗಳನ್ನ ನಾನು ಹೂತಾಕಿದ್ದೀನಿ ಅಂತ. ಆದರೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ನ ಪ್ರತಿ ನಮ್ಗೆ ಯಾರಿಗೂ ಸಿಕ್ಕಿಲ್ಲ.
Okay. Hmm hmm
so ಆತ ಏನು ಹೇಳಿದಾನೆ ಅಂತ. ಆಮೇಲೆ ಆತನ ವಕೀಲರು ಕೂಡ ಅದನ್ನು ಕನ್ಫರ್ಮ್ ಮಾಡಿಲ್ಲ.
hmm hmm
ಸೊ ಈಗ ಒಟ್ಟಾರೆ ಒಂದು ನಾಲ್ಕೈದು ದಿವಸದಿಂದ ಏನು ತನಿಖೆ ನಡೀತಾ ಇದೆ, ಪಂಚನಾಮೆ ಆಗ್ತಾ ಇದೆ, ಆ ಬಾಡಿಗಳು ಅಂದರೆ ಆ ಅಸ್ಥಿಪಂಜರ ಏನು ಸಿಕ್ಕಿದೆ ಅದನ್ನು ಎಫ್ ಎಸ್ ಎಲ್ಗೆ ಎಲ್ಲ ಕಳಿಸಿದ್ದಾರೆ.
hmm hmm
ಈಗ ಎಸ್ ಐ ಟಿ ಅಧಿಕಾರಿಗಳು ಮಾಹಿತಿಯನ್ನು ಬಹಿರಂಗಪಡಿಸಬೇಕು. ಸೊ ತನಿಖೆ ಯಾವ ಹಂತದಲ್ಲಿದೆ, ಏನಾಗ್ತಾ ಇದೆ, ಸೊ ಆತನಿಂದ ಏನೇನು ವಿಚಾರಗಳನ್ನು ಇವರು ಪಡ್ಕೊಂಡಿದ್ದಾರೆ, ಸೊ ಅದ್ರ ಮೇಲೆ ಇವನು ಯಾರು ಆತನಿಗೆ ಅಲ್ಲಿ ಶವವನ್ನು ಹೂಳೋದಕ್ಕೆ ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದಾರೆ, ಯಾರ ಮುಖಾಂತರ ಅವನು ಆ ಶವವನ್ನು ತಗೊಂಬಂದಲ್ಲಿ ಹಾಕ್ದ, ಆ ವ್ಯಕ್ತಿಯ ಹೆಸರನ್ನ ಬಹಿರಂಗಪಡಿಸಿದಾನ, ಆ ಸತ್ತಿರೋಂಥ ವ್ಯಕ್ತಿಯ ಮಾಹಿತಿ ಇವನಿಗಿದ್ಯಾ, ಅದು ಮಹಿಳೆಯರು ಎಷ್ಟು ಜನ, ಪುರುಷರು ಎಷ್ಟು ಜನ ಅನ್ನೋದನ್ನ ಕರಾರುವಕ್ಕಾಗಿ ಹೇಳ್ಬೇಕು. ಈಗ ಅವನು ತೋರಿಸಿರೋ ಗುಂಡಿಗಳಲ್ಲಿ ನಾಲ್ಕರಲ್ಲಿ ಸಿಕ್ಕಿಲ್ಲ, ಒಂದರಲ್ಲಿ ಸಿಕ್ಕಿದೆ, ಮತ್ತೊಂದಷ್ಟರಲ್ಲಿ ಕಡೆ ಸಿಗ್ತಾ ಇಲ್ಲ. ಸೊ ಅದು ಕಾರಣಗಳು ಬೇರೆ ಏನೇ ಇರ್ಬೋದು.
right.
So ಪ್ರಾಕೃತಿಕವಾಗಿ ಮೂಳೆಗಳು ಕೊಳ್ತೋಗಿರ್ಬೋದು, ಮಣ್ಣಿನ ಜೊತೆ ಬೆರ್ತೋಗಿ ಮಣ್ಣಾಗೋಗಿರ್ಬೋದು, ಅದೆಲ್ಲ ಬೇರೆ ವಿಚಾರ.
Hmm
ಸೊ ಈಗ ಒಂದು ಬುರುಡೆ ಸಿಕ್ಕಿದೆ, ಆ ಬುರುಡೆ ಮತ್ತೆ ಇನ್ನೊಂದು ಎರಡು ಅಸ್ಥಿಪಂಜರಗಳು ಸಿಕ್ಕಿದೆ. ಸೊ ಇವನು ಆರಂಭದಲ್ಲೇ ಒಂದು ತಲೆ ಬುರುಡೆಯನ್ನು ತಗೊಂಬಂದಿದ್ದಾನೆ ನ್ಯಾಯಾಲಯಕ್ಕೆ. ಸೊ ಇವೆಲ್ಲ ಒಟ್ಟಾರೆ ಯಾರ್ದು, ಇದ್ರ ಬಾಡಿಗಳ ಹಿಂದೆ ಇರುವಂಥ ವ್ಯಕ್ತಿಗಳು ಯಾರು, ಆತನಿಗೆ ಅಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟವ್ರು ಯಾರು, So ಈ ವಿಚಾರ ತನಿಖೆ ಆಗಬೇಕು.
Okay. Hmm hmm
ಸೊ ಅಲ್ಲಿ ಮತ್ತೆ ಅವರು ಹೇಳ್ತಾ ಇರ್ತಾರೆ ಗ್ರಾಮ ಪಂಚಾಯತಿಯವರು ಇವರೆಲ್ಲ ಇಲ್ಲಿ ಇದು ಸೂಸೈಡ್ ಪಾಯಿಂಟು ಅಂತ.
hmm hmm
ಅದು ಸೂಸೈಡ್ ಪಾಯಿಂಟ್ ಹೆಂಗಾಯ್ತು, ಯಾಕೆ ಅದು ಸೂಸೈಡ್ ಪಾಯಿಂಟ್ ಆಯಿತು, ಸೂಸೈಡ್ ಪಾಯಿಂಟ್ ಆಗಿದ್ರೆ ಅದನ್ನು ತಡೆಯೋದಕ್ಕೆ ತಡೆಗಟ್ಟೋದಕ್ಕೆ ಏನು ಕ್ರಮ ತಗೊಂಡ್ರಿ, ಸಿ ಸಿ ಕ್ಯಾಮ್ರಾಗಳು ಹಾಕಿದ್ದೀರಾ, ನೇತ್ರಾವತಿ ನದಿ ತಡದಲ್ಲಿ ನುರಿತ ನೀವು ಈಜುಗಾರನ್ನ ಇಟ್ಟಿದ್ದೀರಾ, ಸೊ ಈ ಥರ ಅಲ್ಲಿ ಯಾವುದೋ ಬಂಗ್ಲೆ ಗುಡ್ಡಕ್ಕೆ ಹೋಗ್ಬಿಟ್ಟು ಯಾಕೆ ಸೂಸೈಡ್ ಮಾಡ್ಕೊಂಡ್ರು, ನೀವು ಅಲ್ಲಿ ಯಾಕೆ ಪೊಲೀಸ್ ಸಿಬ್ಬಂದಿಯನ್ನು ನೇಮಕ ಮಾಡಿಲ್ಲ, ಪೊಲೀಸರ ಕರ್ತವ್ಯ ಏನಾಗಿತ್ತು, ಯಾಕೆ ಧರ್ಮಸ್ಥಳದ ಸಿಬ್ಬಂದಿ ಇಷ್ಟೊಂದು ಒಂದು ನಿರ್ಲಕ್ಷ್ಯವನ್ನು ತೋರಿದ್ದಾರೆ, ಇದಕ್ಕೆಲ್ಲದಕ್ಕೂ ಉತ್ತರ ಕೊಡಬೇಕಾಗತ್ತೆ. ಎಸ್ ಐ ಟಿ ಇದೆಲ್ಲ ವಿಚಾರವನ್ನು ಸಮಗ್ರವಾಗಿ ತನಿಖೆ ಮಾಡಬೇಕು. ತನಿಖೆ ಮಾಡಿದ ನಂತರ ವಿಚಾರಗಳು ಗೊತ್ತಾಗುತ್ತೆ.
ಹಾಗಿದ್ರೆ ಸಾಕಷ್ಟು ಪ್ರಶ್ನೆಗಳಿದೆ ಎಸ್ ಐ ಟಿ ಮುಂದೆ, ಅವರಿಗೆ ಒಂದು ದೊಡ್ಡ ಸವಾಲಾಗಿದೆ. ಸೊ ಈ ಒಂದು ಪ್ರಕರಣ ಎಷ್ಟು ಅಂದ್ರೆ ಚಾಲೆಂಜ್ ಇಂದ ಕೂಡಿದೆ ಅಂತ ಎಸ್ ಐ ಟಿಗೆ?
ನೋಡಿ, ಈಗ ಒಂದು ಆ ಸತ್ತಿರುವಂಥ ವ್ಯಕ್ತಿಗಳ ಅಸ್ಥಿಪಂಜರ ಸಿಕ್ಕಿದೆ, ಅವ್ರು ಯಾರು ಅಂತ ಪತ್ತೆ ಹಚ್ಚಬೇಕಾಗುತ್ತೆ.
Right sir.
So ಅವ್ರ ಕುಟುಂಬಗಳು ಎಲ್ಲಿದ್ದಾವೆ, ಆಮೇಲೆ ಹದಿನೈದು ವರ್ಷದ ಒಂದು ಯು ಡಿ ಆರ್ ಲಿಸ್ಟನ್ನು ತೊಗೊಬೇಕು, ನಾಪತ್ತೆ ಆಗಿರುವಂಥವ್ರ ಲಿಸ್ಟನ್ನು ತೊಗೊಬೇಕು.
Okay.
ಮಹಿಳಾ ಆಯೋಗ ಮತ್ತು ಸರ್ಕಾರ ಹೇಳಿರುವಂಥದ್ದು ಅದೇ. ಮಹಿಳಾ ಆಯೋಗ ಕೇಳಿರೋದು ದಕ್ಷಿಣ ಕನ್ನಡ ಎಸ್ ಪಿ ಅವರಿಗೆ ಧರ್ಮಸ್ಥಳ ಪೊಲೀಸ್ ಠಾಣೆ ಈ ವ್ಯಾಪ್ತಿನಲ್ಲಿ ಇಲ್ಲಿವರೆಗೂ ಆಗಿರುವಂಥ ಹದಿನೈದು ವರ್ಷ, ಕಳೆದ ಹದಿನೈದು ವರ್ಷಗಳಾಗಿರುವಂಥ ಪ್ರಕರಣಗಳು, ಮಹಿಳೆಯರು ಎಷ್ಟು ಜನ ಮಿಸ್ ಆಗಿದ್ದಾರೆ, ವಿದ್ಯಾರ್ಥಿನಿಯರು ಎಷ್ಟು ಜನ ಮಿಸ್ಸಿಂಗ್ ಆಗಿದ್ದಾರೆ, ಪುರುಷರು ಎಷ್ಟು ಜನ ಆಗಿದ್ದಾರೆ, ಇವರ ವಿವರವನ್ನು ಕೊಡಿ ಅಂತ ಕೇಳಿದ್ದಾರೆ. ಅದೆಲ್ಲ ಸಂಪೂರ್ಣವಾದಂಥ ವಿವರ ಮಾಹಿತಿಯನ್ನು ತಗೊಬೇಕಾಗತ್ತೆ. ಸೊ ತಗೊಂಡು ಈ ಮಿಸ್ಸಿಂಗ್ ಆಗಿರೋದ್ರಲ್ಲಿ ಈ ಬಾಡಿಗಳು ಏನು ಸಿಕ್ಕಿದಾವೆ, ಅಸ್ಥಿಪಂಜರಗಳು ಏನು ಸಿಕ್ಕಿದಾವೆ, ಅವ್ರಿಗೆ ಯಾವ್ದಾದ್ರು ಹೊಂದಿಕೆ ಆಗುತ್ತಾ, ಅಥವಾ ಇವರು ಬೇರೆ ಜಿಲ್ಲೆಯಿಂದ ಬಂದು ಅಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರಾ, ಅಥವಾ ಯಾವ ಕಾರಣಕ್ಕೋಸ್ಕರ ಸೂಸೈಡ್ ಮಾಡ್ಕೊಂಡಿದ್ದಾರೆ, ಅವ್ರು ಯಾರು ಅನ್ನೋದನ್ನ ಬೇರೆ ಬೇರೆ ಆಯಾಮಗಳಲ್ಲಿ ಇದನ್ನ ತನಿಖೆಯನ್ನ ಮಾಡಬೇಕಾಗತ್ತೆ. ತನಿಖೆಯನ್ನ ಮಾಡಿ ಮೊದಲು ಅವರ ಕುಟುಂಬಸ್ಥರನ್ನ ಪತ್ತೆ ಹಚ್ಚಬೇಕಾಗತ್ತೆ. ಯಾಕೆಂದ್ರೆ ಡಿ ಎನ್ ಎ ಬೇಕು.
ಹ್ಮ್ ಹ್ಮ್
ನೀವು ಅಸ್ಥಿಪಂಜರ ಸಿಕ್ಕಿದ ತಕ್ಷಣ ಅದು ಇಂಥವ್ರೆ ಅಂತ ಹೇಳೋಕ್ಕಾಗಲ್ವಲ್ಲ, ಯಾಕೆಂದ್ರೆ ಮುಖ ಚೇರೇನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲಿ ಅವ್ರಿಗೆ ಕೆಲವೊಂದಷ್ಟು ಏನು ಮಾಡ್ತಾರೆ, ಈ ಬಟ್ಟೆ ಸಿಕ್ಕಿದಾಗ ಟೈಲರು ಯಾರು ಹೊಲ್ದಿರ್ತಾರೆ ಅನ್ನೋದನ್ನ ಒಂದು ಮಾರ್ಕ್ ಇದು ಬಿಟ್ಟಿರ್ತಾರೆ.
ಎಸ್
ಸೊ ಆ ಇದೇನಾದ್ರು ಪಟ್ಟಿ ಸಿಕ್ತು ಅಂದರೆ ಟೈಲರ್ ಅಂಗಡಿ ಹುಡ್ಕೊಂಡು ಹೋಗ್ಬೋದು.
ರೈಟ್ ರೈಟ್ ಹ್ಮ್ ಹ್ಮ್
ಸೊ ಇದ್ರಲ್ಲಿ ಬಟ್ಟೆನೂ ಇಲ್ಲ. ಸೊ ನಿಮಗೆ ಅವ್ರು ಎಲ್ಲಿ ಬಂದರು ಯಾವಾಗ ಬಂದರು ಅನ್ನೋದಕ್ಕೆ ಕಾರಣನೂ ಗೊತ್ತಿಲ್ಲ.
ಹ್ಮ್
ಈಗ T tower dump, mobile tower dump ಹಾಕ್ಕೊಂತಾರೆ. So ಕಳೆದ ಹದಿನೈದು ವರ್ಷದ ಹಿಂದೆದು ಮೊಬೈಲ್ ಟವರ್ ಡಂಪು ನಿಮ್ಗೆ ಹಾಕೋಕ್ಕಾಗಲ್ಲ.
ಓಕೆ
ಸೊ ಲಕ್ಷಾಂತರ ಜನ ಬಂದು ಹೋಗಿರ್ತಾರೆ. ಸೊ ಅಲ್ಲಿ ಸ್ಥಳೀಯವಾಗಿರುವಂಥ ಲಾಡ್ಜ್ಗಳು ಮತ್ತು ರೂಮ್ಗಳಲ್ಲಿ ಬುಕ್ ಮಾಡಿರುವಂಥ ಮಾಹಿತಿ ತೊಗೊಬೇಕಾಗತ್ತೆ.
ಹ್ಮ್
ಸೊ ಇದು ತುಂಬ ದೊಡ್ಡ ಪ್ರಕ್ರಿಯೆ ಇದೆ. ಪೊಲೀಸ್ನವ್ರಿಗೆ ಇದಂತೂ ತುಂಬ ಕ್ಲಿಷ್ಟಕರವಾದಂಥ ಕೆಲಸ. ತನಿಖೆ ಇದೆಯಲ್ಲ ಅಷ್ಟು ಸುಲಭ ಇಲ್ಲ.
ಓಕೆ ಹಾಗಿದ್ರೆ ತುಂಬಾ ಬೆಳವಣಿಗೆ ಆಗಿದೆ.
ಸೊ ಎಲ್ಲ ತುಂಬ ಇದನ್ನ ಈಗಲೇ ಮಾಡಿ ಮುಗ್ಸೋಕ್ಕಾಗಲ್ಲ.
ಹ್ಮ್ ಹ್ಮ್
ಸೊ ಪೊಲೀಸ್ ಅಧಿಕಾರಿಗಳು ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಜನರ ಭರವಸೆಗೆ ಹುಸಿ ಬರದೇ ಇರೋ ರೀತಿ ತನಿಖೆಯನ್ನ ಮಾಡಿ ಈ ಪ್ರಕರಣದ ಹಿಂದೆ ಯಾರಿದ್ದಾರೆ, ಆತ ಏನು ಹೇಳಿಕೆಗಳನ್ನ ಕೊಟ್ಟಿದ್ದಾನೆ, ಆ ವ್ಯಕ್ತಿಗಳು ಇದಾರಾ ಇಲ್ಲ ಅವರು ಮಿಸ್ಸಿಂಗ್ ಆಗೋಗಿದಾರಾ, ಇಲ್ಲ ನ್ಯಾಯಾಲಯದಲ್ಲಿ ಆಂಟಿಸಿಪೇಟರಿ ಬೇಲ್ಗೆ ಏನಾದ್ರು ಹಾಕೊಂಡಿದಾರಾ, ಸೊ ಅದನ್ನು ಕೂಡ ಪೊಲೀಸ್ನವ್ರು ಗಮನಿಸ್ಬೇಕಾಗುತ್ತೆ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಈಗ ಆ ವ್ಯಕ್ತಿ ಯಾರು ಬಂದು ಹೇಳಿದಾನೆ, ಸೊ ಅವ್ರಿಗೆ ಯಾರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ ಅವ್ರ ಕತೆ ಏನಾಯ್ತು ಅನ್ನೋದು ಬೇಕಾಗುತ್ತೆ.
ಹ್ಮ್ ರೈಟ್ ಸರ್,
ಅವರು ಮಿಸ್ಸಿಂಗ್ ಆಗೋಗ್ಬಿಟ್ರೆ ಅವ್ರನ್ನೆಲ್ಲಿಂದ ಹುಡುಕ್ತೀರಾ?
ನಿಜ.
ಸೊ ಈ ಎಲ್ಲ ವಿಚಾರಗಳಿಂದ ಮೊದಲು ಪೊಲೀಸ್ನವರು ಈಗ ಅಸ್ಥಿಪಂಜರಗಳನ್ನ ಉಳಿಸೋದ್ರ ಜೊತೆಗೆ ಆತನಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟವ್ರು ಯಾರು, ಅಲ್ಲಿ ತಗೊಂಬಂದು ಊತ ಹಾಕು ಅಂತ ಹೇಳ್ದವ್ರು ಯಾರು, ಅವ್ರನ್ನ ಪತ್ತೆ ಹಚ್ಚಿ ಮೊದಲು ವಶಕ್ಕೆ ತಗೊಬೇಕು.
ಎಸ್
ಸೊ ಆ ವಶಕ್ಕೆ ಪಡೆಯುವಂಥ ಕೆಲಸನೂ ಆಗಬೇಕು.
ಓಕೆ. ಅಲ್ಲ, ಈಗ ಸರ್ ಮುಖ್ಯವಾಗಿ ಒಂದಷ್ಟು ಜನಕ್ಕೆ ಪ್ರಶ್ನೆ ಇರುವಂತದ್ದು, ಆತ ಏನಾದ್ರೂ ಸುಳ್ಳು ಸಾಕ್ಷಿ ನೀಡ್ತಾ ಇದ್ರೆ ಅಥವಾ ಸುಳ್ಳು ಹೇಳ್ತಾ ಇದ್ರೆ ಪರಿಣಾಮ ಏನಾಗ್ಬೋದು ಅಂತ.
ಸೊ ಇದ
ಈಗ ಏನಾದ್ರೂ ಒಂದಷ್ಟು ಏನು ಕಳೆ ಬರಹಗಳು ಅಥವಾ ಅವನು ಏನ್ ಹೇಳಿದ್ ಹೇಳಿದ ಪ್ರಕಾರ ಅಲ್ಲೆಲ್ಲ ಒಂದಷ್ಟು ಕಳೆ ಬರಹ ಸಿಕ್ಕಿಲ್ಲ ಅಂತಂದ್ರೆ ಪರಿಣಾಮ ಏನಾಗ್ಬೋದು ಅಂತ.
ಈಗ ಎಲ್ಲ ಅವ್ನು ಹೇಳಿರೋ ಕಳೆ ಬರ ಎಲ್ಲ ಸಿಗದೇ ಇದ್ರೂ ಮೂರಂತೂ ಸಿಕ್ಕಿದೆ.
ಹ್ಮ್ ಹ್ಮ್ ಅಷ್ಟರಲ್ಲೂ ಓಕೆ ಒಂದು
ಅಷ್ಟರಲ್ಲೂ ಈಗ ಅವ್ನು ಹೇಳಿರೋದ್ರಲ್ಲಿ ಎಷ್ಟೋ ಕಡೆ ಸಿಗದೇ ಇರ್ಬೋದು, ಬಟ್ ಈ ಮೂರು ಸಿಕ್ಕಿದೆಯಲ್ಲ, ಈ ಮೂರಿನ ಮೇಲೆ ಆದ್ರೂ ತನಿಖೆ ಆಗ್ಬೇಕಲ್ಲ.
ಹ್ಮ್ ರೈಟ್.
ಸೊ ಅದ್ರಲ್ಲಿ ಅವ್ನು ಸುಳ್ಳು ಹೇಳ್ತಿಲ್ಲ ಅಂತ ಆಗಿದೆಯಲ್ಲ.
ಹಾಗಿದ್ರೆ ಆತ ಸುಳ್ಳು ಹೇಳ್ತಾ ಇಲ್ಲ ಅಂತ ಆಗುತ್ತೆ, ಅಂದ್ರೆ ಮೂರ್ ಸಿಕ್ಕಿದ್ರು ಕೂಡ.
ಈಗ ಅದರಲ್ಲಿ ಮೂರು ಸಿಕ್ಕಿದ್ರು ನೂರು ಸಿಗ್ಲಿಲ್ಲ ಅಂದ್ರೆ ನೂ ಮೂರಾದ್ರೂ ಸಿಕ್ಕಿದೆಯಲ್ಲ.
ರೈಟ್, ಎಸ್ ಎಸ್ ಎಸ್
ಸೊ ಆ ಮೂರಾದ್ರೂ ಪತ್ತೆ ಆಗ್ಬೇಕಲ್ಲ. ಈಗ ಒಂದು ಪತ್ತೆ ಆಗಿರ್ಲಿಲ್ಲ ಅಂದ್ರೆ ಅವ್ನು ಸುಳ್ಳು ಹೇಳ್ತಾ ಇದ್ದಾನೆ.
ಹ್ಮ್ ಹ್ಮ್ ಸುಳ್ಳು ಅಂತ. ಎಸ್
ಸೊ ಒಂದಾದ್ರೂ ಸಿಕ್ಕಿದೆ, ಅವನೇ ಒಂದು ತೊಗೊಂಬಂದಿದ್ದಾನೆ, ಎರಡನೇದಿದೆ, ಮೊನ್ನೆದು ಮೂರನೇದಿದೆ.
ಹ್ಮ್
ಸೊ ಈ ಮೂರಾದ್ರೂ ತನಿಖೆ ಆಗಲಿ.
ರೈಟ್ ರೈಟ್
ಸೊ ನೀವು ಆತನ ಇಲ್ಲಿ ಏನಾಗ್ತಿದೆ ಅಂದರೆ, ಯಾಕೆ ಜನ ಬಂದು ದೂರು ಕೊಡೋದಕ್ಕೆ ಎದುರ್ಕೊಂತಾರೆ, ಇಲ್ಲ ಅವ್ರ ಮೇಲೆ ಆಗಿರೋ ದೌರ್ಜನ್ಯವನ್ನು ಹೇಳ್ಕೊಳಕ್ಕೆ ಎದುರ್ಕೊಂತಾರೆ ಅಂದರೆ, ಹಂಗೆ ಬಂದು ಹೇಳ್ದವನ ಚಾರಿತ್ರ್ಯವನ್ನೇ ಇವ್ರು ಪ್ರಶ್ನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ.
ರೈಟ್
ನಿಜವಾಗ್ಲೂ ನೀನು ಅಲ್ಲಿ ಇನ್ವಾಲ್ವ್ ಆಗಿದ್ದ, ಇಲ್ಲ ನೀನೇ ಏನೋ ಮಾಡಿದ್ಯಾ, ಸೊ ಅವನ್ನೇ ಶಿಕ್ಷೆಗೊಳಪಡಿಸ್ಬೇಕು, ಈ ಥರದ್ದು ಪ್ರಶ್ನೆಗಳಿದ್ದಾಗ ಯಾರು ನಿಮಗೆ ಬಂದು ದೂರನ್ನು ಕೊಡ್ತಾರೆ?
ನಿಜ. ಎಸ್ ನಿಜ.
ನೀವು ಮಾಹಿತಿ ಕೊಟ್ಟವನ ಮೇಲೆ ದಾಳಿ ಮಾಡಿಬಿಟ್ರೆ ಮಾಹಿತಿ ಯಾರು ಕೊಡ್ತಾರೆ?
ಹ್ಮ್ ಕರೆಕ್ಟ್ ರೈಟ್ ಸರ್.
ನಾಳೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಹೇಳಿಕೆಗಳನ್ನ ಬೇರೆ ಬೇರೆಯವ್ರು ಬಂದು ಕೊಡ್ಬೇಕಲ್ಲ. ನೋಡಪ್ಪ, ಅವ್ನು ಯಾರೋ ಬಂದು ಹೇಳಿದಾನೆ, ಅವನಿಗೆ ಜನ ಇಷ್ಟೊಂದು ಪ್ರಶ್ನೆ ಕೇಳ್ತಾರೆ, ಇನ್ನು ನಾವು ಅವನ ಪರವಾಗಿ ಹೋಗಿ ನಿಂತ್ಕೊಂಡ್ರೆ ನಮ್ಗಿನ್ನಷ್ಟು ಪ್ರಶ್ನೆ ಕೇಳಲ್ಲ, ನಮ್ಗೆ ಯಾಕೆ ಬೇಕು ಇವೆಲ್ಲ ಅಂತ ಅನ್ಸ್ಬಿಡುತ್ತೆ.
ಹ್ಮ್ ಹ್ಮ್ ನಿಜ ನಿಜ. ಹ್ಮ್ ಹ್ಮ್
ಸೊ ಸಮಾಜದಲ್ಲಿ ನಾವು ಈಗ ಏನು ಮಾಡಬೇಕು ಅಂದರೆ ಅವನ ಪರವಾಗಿ ನಿಂತ್ಕೊಬೇಕು.
ಹ್ಮ್
ಅವ್ನು ಯಾವ ಮೂರು ಹೇಳಿದಾನೋ ನೂರು ಹೇಳಿದಾನೋ, ಸೊ ಅವನಿಗೆ ಪೂರ್ತಿ ಅದಾಗೋವರೆಗೂ ಅವ್ನ ಪರವಾಗಿ ನಿಂತ್ಕೊಬೇಕಲ್ಲ.
ಎಸ್ ಹ್ಮ್ ಹ್ಮ್
ನೀವು ಒಟ್ಟಾರೆ ತನಿಖೆಯಾಗಿ ಅದು ಸುಳ್ಳು ಅಂತ ಗೊತ್ತಾದರೆ ಅದು ಬೇರೆ ವಿಚಾರ.
ಎಸ್
ನೀವು ಅದು ಗೊತ್ತಾಗೋಕ್ಕಿಂತ ಮುಂಚೆನೇ ಸಿಗ್ಲಿಲ್ಲ, ತಲೆಬುರುಡೆ ಸಿಗ್ಲಿಲ್ಲ, ಸುಳ್ಳು ಹೇಳ್ತಾವನೆ, ಅವ್ನು ಆತಂಕದಿಲ್ಲ, ಅಲ್ಲೆಲ್ಲೋ ಕೆರೆ ಕಡೆ ನೋಡ್ಕೊಂಡು ನಿಂತಿದ್ದ, ನದಿ ಕಡೆ ನೋಡ್ಕೊಂಡು ನಿಂತಿದ್ದ, ಇವನು ಸುಳ್ಳು ಹೇಳ್ತಾ ಇದ್ದಾನೆ, ಯಾಕೆ ನಾವು ಆ ಕನ್ಕ್ಲೂಷನಿಗೆ ಬರಬೇಕು?
ನಿಜ. ಹ್ಮ್ ಹ್ಮ್
ಪೊಲೀಸ್ ಅವರು ಏನು ವಿಚಾರಣೆ ಮಾಡಿದ್ದಾರೆ ಅಂತ ಏನು ಗೊತ್ತಿದೆ?
ಹ್ಮ್
ಸೊ ನಾನು ಆಗಲೇ ಹೇಳ್ದಂಗೆ ಅವನಿಗೆ ಯಾರು ಅಲ್ಲಿ ಬಂದು ಹೇಳಿದ್ರು ಅನ್ನೋದನ್ನೇ ಇನ್ನೂ ಕರೆದಿಲ್ಲ ವಿಚಾರಣೆಗೆ.
ಹ್ಮ್
ಸೊ ಅದು ಬರೋವರೆಗೂ ನಾವು ತಾಳ್ಮೆಯಿಂದ ಇರಬೇಕಲ್ಲ. ಸೊ ಆತನ ಇದಕ್ಕೆ ನೆರವಾದಂಥವ್ರು ಅಥವಾ ಆತನನ್ನ ನೋಡಿದವರು, ಆತನ ಪರವಾಗಿ ಸಾಕ್ಷಿ ನುಡಿಯೋಕ್ಕೆ ಸಿದ್ಧ ಇರೋರು, ಇವ್ರು ಬಂದು ಅವನ ಪರವಾಗಿ ನಿಂತ್ಕೊಬೇಕು. ಸೊ ಅವಾಗ ಈ ಕೇಸ್ಗೊಂದು ಅಂತಿಮ ಇದು ಸಿಗುತ್ತೆ, ರೂಪುರೇಷ ಸಿಗುತ್ತೆ.
ಎಸ್
ಅದಿಲ್ದೇನೆ ಸುಮ್ಮನೆ ಆತನ ಮೇಲೆ ಆರೋಪ ಮಾಡೋವಂಥದ್ದು ತಪ್ಪು, ಸರಿಯಲ್ಲ ಅಂತ ನನ್ನ ಭಾವನೆ.
ಎಸ್ ಸರ್, ಈಗ ನಮ್ಮ ನಿಮ್ಮೆಲ್ಲರ ಬಯಕೆ ಈ ಒಂದು ಪ್ರಕರಣದಲ್ಲಿ ಹಾಗೇನೆ ಈ ರೀತಿಯಾಗಿ ಏನೇ ಅನ್ಯಾಯ ಆದ್ರೂ ಏನು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ ಅನ್ನುವಂಥದ್ದೇ. ಆದ್ರೆ ಈಗ ಬಹಳಷ್ಟು ಜನಕ್ಕೆ ಒಂದು ಅನುಮಾನ ಅಥವಾ ಒಂದಷ್ಟು ಪ್ರಶ್ನೆ ಇರುವಂಥದ್ದು, ಅಂದ್ರೆ ಜನಸಾಮಾನ್ಯರಿಗೆ ಈ ಒಂದು ಪ್ರಕರಣದಲ್ಲಿ ಎಸ್ ಐ ಟಿ ನಮ್ಗೆ ಸೂಕ್ತವಾಗಿ ತನಿಖೆ ನಡೆಸಿ ನ್ಯಾಯ ಕೊಡಿಸುತ್ತಾ ಅನ್ನುವಂತೆ ಏನ್ ಹೇಳ್ತಾರೆ ಇದ್ರ ಬಗ್ಗೆ?
ನೋಡಿ, ಇದರಲ್ಲಿ ಅನುಚೇತ್ ಅಂತ ಅಧಿಕಾರಿಗಳಿದ್ದಾರೆ, ಮನೋಹರ್ ಮೊಹಂತಿ ಅಂತವರು ಲೀಡ್ ಮಾಡ್ತಾ ಇದ್ದಾರೆ.
ಹ್ಮ್
ಅವ್ರಿಗೆ ಅವ್ರದ್ದೇ ಆದಂಥ ಒಂದು ಟ್ರ್ಯಾಕ್ ರೆಕಾರ್ಡ್ ಇದೆ.
Yes sir.
So ಅವರೆಲ್ಲ ಗೌರಿ ಲಂಕೇಶ್ ಪ್ರಕರಣದಲ್ಲಿ ಅನುಚೇತ್ ಅವರು ತುಂಬ ಚೆನ್ನಾಗಿ ನಿಭಾಯಿಸಿ ಅವ್ರನ್ನ ಯಾರು ಅಂತ ಪತ್ತೆ ಹಚ್ಚಿದ್ರು.
ಹ್ಮ್ ರೈಟ್. Yes sir.
So ಅದಾದಮೇಲೆ ಮೊಹಂತಿ ಅವರು ಲೋಕಾಯುಕ್ತದಲ್ಲಿದ್ದರು. ಸೊ ಇಲ್ಲಿರೋ ಒಬ್ರು ಒಬ್ಬರು ಆಫೀಸರ್ಗಳು ಸರಿ ಇಲ್ಲ ಅಂತ ಹೇಳ್ಬಿಟ್ರೆ ಇಡೀ ಪೊಲೀಸ್ ಇಲಾಖೆ ಸರಿ ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ನಿಜ. ಎಸ್
ಸೊ ಅವ್ರಿಗೂ ನಾವು ಅವಕಾಶ ಕೊಡಬೇಕಾಗುತ್ತೆ.
ಹ್ಮ್
ಈಗಲೇ ನಾವು ಅವ್ರು ತನಿಖೆ ಮಾಡ್ತಿಲ್ಲ, ಅವ್ರು ಇದನ್ನ ಮಾಡ್ತಿಲ್ಲ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಅವರು ಅದರಲ್ಲಿ ತನಿಖಾ ತಂಡದಲ್ಲಿ ಇನ್ಸ್ಪೆಕ್ಟರ್ ರ್ಯಾಂಕ್ ಆಫೀಸರ್ಗಳು ಇರ್ತಾರೆ, ಸಬ್ ಇನ್ಸ್ಪೆಕ್ಟರ್ಗಳು ಇರ್ತಾರೆ, ಕಾನ್ಸ್ಟೇಬಲ್ಗಳು ಇರ್ತಾರೆ, ರೈಟರ್ಗಳು ಇರ್ತಾರೆ, ಆ ಶವ ಪಂಚನಾಮೆ ಮಾಡೋದಕ್ಕೆ ಎಫ್ ಎಸ್ ಎಲ್ ಅಧಿಕಾರಿಗಳು ಇರ್ತಾರೆ. ಇವರೆಲ್ಲ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಸೊ ಇದು ಸರ್ಕಾರ ನೋಡ್ತಾ ಇರುತ್ತೆ, ನ್ಯಾಯಾಲಯ ಗಮನಿಸ್ತಾ ಇರುತ್ತೆ, ಸುಳ್ಳು ಹೇಳೋಕ್ಕಾಗಲ್ಲ.
ಹ್ಮ್
ಸೊ ಅದನ್ನ ತನಿಖೆಯನ್ನ ಮಾಡಲಿ. ಒಂದು ವೇಳೆ ಅವರು ತಪ್ಪಿತಸ್ಥರನ್ನ ಹುಡುಕಿದ್ರೆ ಸಂತೋಷ, ಅಥವಾ ಯಾರನ್ನೋ ಒಬ್ಬನ ತಪ್ಪಿತಸ್ಥ ಅಂತ ಕರ್ಕೊಂಬಂದು ನಿಲ್ಸೋವಂಥದ್ದು ತಪ್ಪು, ಅಂತ ಕೆಲಸ ಮಾಡಬಾರ್ದು.
ರೈಟ್. ಎಸ್
ನಿಜವಾಗ್ಲೂ ಏನು ಪ್ರಾಮಾಣಿಕವಾಗಿ ಮಾಡಬೇಕು ತನಿಖೆಯನ್ನು ಪ್ರಾಮಾಣಿಕವಾಗಿ ಮಾಡಲಿ, ಅಧಿಕಾರಿಗಳು ಮಾಡಲಿ, ಅವ್ರ ಜೊತೆಗೆ ನಿಂತ್ಕೊಳ್ಳೋಣ. ಸೊ ಅವ್ರ ಮೇಲೆ ನಂಬಿಕೆ ಇಡೋಣ. ಪ್ರಜ್ವಲ್ ರೇವಣ್ಣ ಪ್ರಕರಣ ನಮ್ಮ ಕಣ್ಮುಂದೆ ಸಾಕ್ಷಿ ಇದೆ.
ಹ್ಮ್
ಸೊ ಅದರಲ್ಲಿ ಆತನಿಗೆ ಶಿಕ್ಷೆ ಆಗಿದೆ. ಅದು ನಮ್ಮ ಪೊಲೀಸ್ ಅಧಿಕಾರಿಗಳೇ ಮಾಡಿರುವಂಥದ್ದು, ಎಸ್ ಐ ಟಿ ಅಧಿಕಾರಿಗಳು ಮಾಡಿರುವಂಥದ್ದು.
ಹ್ಮ್
ಸೊ ಈ ಅಧಿಕಾರಿಗಳು ಮಾಡಲಿ, ಸೊ ಅವ್ರಿಗೆ ಹೆಸರು ಬರುತ್ತೆ. ಸ್ವಾಭಾವಿಕವಾಗಿ ಇಂಥದ್ದೊಂದು ದೊಡ್ಡ ಪ್ರಕರಣವನ್ನು ಭೇದಿಸಿದ್ವಿ ಅನ್ನೋದು ಅವ್ರ ಕೆರಿಯರಲ್ಲಿ ಟ್ರ್ಯಾಕ್ ರೆಕಾರ್ಡ್ ಅದು.
ನಿಜ. Yes yes
ಸೊ ಯಾ ಈ ಥರದ್ದು ಹಳ್ಳ ಇಡಿಸಿದ್ರೆ ಅವ್ರಿಗೆ ನೆಗೆಟಿವ್ ರಿಮಾರ್ಕ್ಸು. ಸೊ ಎರಡೂ ಅವ್ರಿಗೆ ಇದೆ. ಸೊ ಅಂಥದನ್ನ ಈ ಅವಕಾಶನ ಸದ್ಬಳಕೆ ಮಾಡ್ಕೊತಾರೆ ಅಂತ ನಾನು ಭಾವಿಸಿದ್ದೀನಿ. ಸೊ ಅಧಿಕಾರಿಗಳು ಮೋಹಂತಿ ಅವರು, ಅನುಚೇತ್ ಅವರು ಚೆನ್ನಾಗಿ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ, ವಿಶ್ವಾಸ ಇದೆ. ಮಾಡಲಿ, ಸಮಯ ಬೇಕಾಗುತ್ತೆ. ನಾಳೆನೇ ನಾಡಿದ್ದೇ ಮುಗ್ಸೋಕ್ಕಾಗಲ್ಲ. ಸೊ ಅದಕ್ಕೆ ಆದಂಥ ಬೇರೆ ಬೇರೆ ಇನ್ಸ್ಪೆಕ್ಟರ್ಗಳು ಅವರು ಇವರು ತನಿಖೆ ನಡೆಸ್ತಾ ಇರ್ತಾರೆ. ಇದರಲ್ಲಿ ಯಾರ್ಯಾರು ಧರ್ಮಸ್ಥಳಕ್ಕೆ ಬಂದಿದ್ರು, ಯಾರ್ಯಾರು ಆತ್ಮಹತ್ಯೆ ಮಾಡ್ಕೊಂಡ್ರು, ಯಾರ್ಯಾರು ಯಾವ ಕಾರಣಕ್ಕೋಸ್ಕರ ತೀರ್ಕೊಂಡಿದ್ದಾರೆ, ಈ ಭೀಮನ್ ಜೊತೆ ಸಂಪರ್ಕದಲ್ಲಿರೋರು ಯಾರು, ಅವನದು ಮೊಬೈಲ್ ಫೋನ್ ಇದೆಯಾ, ಆ mobile phone number C D R ಹಾಕೊಂಡು ಅವನ ಜೊತೆಗೆ ಯಾರ್ಯಾರು ಕಾಂಟ್ಯಾಕ್ಟಲ್ಲಿದ್ರು, ಇದೆಲ್ಲ ನಡೀತಾ ಇರುತ್ತೆ. ಸೊ ಅದೆಲ್ಲ ಪ್ರತ್ಯೇಕವಾಗಿ ನಡೀತಾ ಇರುತ್ತೆ. ಸೊ ಅದೆಲ್ಲ ನಡೀಲಿ, ಒಟ್ಟಾರೆ ಒಂದು ಔಟ್ಕಮ್ ಔಟ್ಪುಟ್ ಬರಲಿ. ಔಟ್ಕಮ್ ಬಂದಮೇಲೆ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಈಗಲೇ ಒಂದು ನಾವೇ ಒಂದು ಇದಕ್ಕೆ ಕನ್ಕ್ಲೂಷನ್ಗೆ ಬರುವಂಥದ್ದು ಸರಿಯಲ್ಲ ಅನ್ನೋದು ನನ್ನ ಭಾವನೆ.
Yes sir, thank you thank you so much sir.
Thank you.
Yes ವೀಕ್ಷಕರೇ, ಇದಿಷ್ಟು ವಕೀಲರಾಗಿರುವಂತಹ Surya mukundaraj ಅವರ ಮಾತು. ಈ ಪ್ರಕರಣದಲ್ಲಿ ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದ್ರು ಕೂಡ ಕೆಲವೊಂದ್ ಕಡೆ ಏನು ಸಂಪೂರ್ಣವಾಗಿ ಸಮಗ್ರವಾಗಿ ತನಿಖೆ ಆಗ್ಬೇಕು, ನಿಷ್ಪಕ್ಷಪಾತವಾಗಿ ತನಿಖೆ ಆಗ್ಬೇಕು ಅನ್ನುವಂತಹ ಆಗ್ರಹವನ್ನು ಅವ್ರು ಮಾಡಿದ್ರು. ಇದೇ ರೀತಿಯಾಗಿ ಎಲ್ಲ ಜನರ ಬಯಕೆ ಕೂಡ, ಅಂದ್ರೆ ಇಡೀ ರಾಜ್ಯದ ಜನರ ಬಯಕೆ ಹಾಗೇನೆ ನಮ್ಮ ಆಗ್ರಹ ಕೂಡ ಇದೆ, ನಿಷ್ಪಕ್ಷಪಾತವಾಗಿ ತನಿಖೆ ಆಗ್ಲಿ, ಎಷ್ಟೇ ಪ್ರಭಾವಿ ವ್ಯಕ್ತಿಗಳಾಗಿದ್ರು ಅವರಿಗೆ ಶಿಕ್ಷೆ ಆಗ್ಲಿ ಅನ್ನುವಂಥದ್ದು ನಮ್ಮ ಆಗ್ರಹ. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಾಯ್ ಲೈಗೋಡ್, REBEL TV, Bengaluru.